ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಇವತ್ತು ನಾವು ಕರ್ನಾಟಕದ ಐತಿಹಾಸಿಕ ರಾಜಧಾನಿ ಎನಿಸಿದ ವಿಜಯಪುರದ ಒಬ್ಬ ಅದ್ಭುತ ನಾಡಿನ ಶ್ರೇಷ್ಠ ಕಲಾವಿದರ ಒಂದು ಗ್ಯಾಲರಿಯಲ್ಲಿ ಇದ್ದೇವೆ. ಬನ್ನಿ, ಶ್ರೀ ಮಂಜುನಾಥ್ ಮಾನೆಯವರ ಇವತ್ತು ಸಂದರ್ಶನ ಮಾಡೋಣ. ಅವರ ಚಿತ್ರ ಕಲಾ ಎಲ್ಲ ನಾನು ಅಬ್ಸರ್ವ್ ಮಾಡೋಣ. ಬನ್ನಿ, ನಮಸ್ಕಾರ. ಬನ್ನಿ, ನಮಸ್ಕಾರ.
ನಮಸ್ಕಾರ ಸರ್, ನಮಸ್ತೆ.
ತಮ್ಮ ಈ ಆರ್ಟ್ ಗ್ಯಾಲರಿ ತುಂಬ ಅದ್ಭುತವಾದಂತಹ ಒಂದು ಅನುಭವ ಕೊಡುವಂಥದ್ದು. ಇದೆಲ್ಲ ತಮ್ಮ ಬಂದಂತಹ ಸಂಗಣದಲ್ಲಿನ ಪ್ರಶಸ್ತಿಗಳು.
ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಾಗ ಬಂದಿರುವಂತಹ ಗೌರವ ಸನ್ಮಾನಗಳು, ಪ್ರಶಸ್ತಿಗಳು.
ಕಾರ್ಯಕ್ರಮದಲ್ಲಿ ಹೋಗಿ ಸನ್ಮಾನ. ತಮ್ಮ ಕಲೆ ಇಂದ ಪ್ರಾರಂಭ ಆಗ್ತದೆ ಸರ್. ಇದು ಹೊಯ್ಸಳ ಆರ್ಟ್ ಅಂತ.
ಇದು ಹೊಯ್ಸಳ ಶೈಲಿ ಕಲಾಕೃತಿಯ ಒಂದು ಪ್ರತಿಕೃತಿ ಸರ್ ಇದು.
ಹಾಂ
ಇದು ವಾಟರ್ ಮೀಡಿಯಾದಾಗ ಬರ್ತದೆ, ವಾಟರ್ ಕಲರ್ ಎಫೆಕ್ಟ್ನಲ್ಲಿ ಮಾಡಿರೋದು.
ಹಾಂ
ಇದು ಟೂರಿಸಂ ಕಾನ್ಸೆಪ್ಟ್ ಮೇಲೆ ಮಾಡಿರೋದು.
ಟೂರಿಸಂ ಪ್ರವಾಸಿಗರು.
ನಮ್ಮ ಏನು ಶಿಲಾಪಾಲಿಕೆಗಳಾಗಲಿ, ಹೊಯ್ಸಳ ಶೈಲಿ, ಆಮೇಲೆ ನಮ್ಮ ಹಳೆ ಪರಂಪರಾಗತವಾಗಿ ಐತಿಹಾಸಿಕವಾಗಿರುವಂತಹ ಮಾನ್ಯುಮೆಂಟ್ಸ್ಗಳನ್ನು ಯಾವ ರೀತಿ ನಾವು ಸಂರಕ್ಷಣೆ ಮಾಡಬೇಕು, ಪ್ರೇಕ್ಷಕರು ಪ್ರವಾಸಿಗರು ಸಂದರ್ಶನ ಮಾಡುವಂತಹ ಒಂದು ಸನ್ನಿವೇಶ ಇದೆ ಸರ್. ಇದು
ಹಂಪಿ
ಹಂಪೆಯ ಒಂದು ಹಾಡು, ಹಂಪೆ ಅದು ಒಂದು ಅಲ್ಲಿ ವಿರೂಪಾಕ್ಷ ಟೆಂಪಲ್, ಆಮೇಲೆ ನಮ್ಮ ಉತ್ತರ ಕರ್ನಾಟಕದ ಜನ ಅದನ್ನು ವೀಕ್ಷಣೆ ಮಾಡ್ತಿರುವಂಥ.
ಹಾಂ ಹಾಂ ಟೆಂಪಲ್. ವೀಕ್ಷಣೆ ಮಾಡ್ತಾರೆ. ಇಡೀ ಹಂಪಿ ಕಲ್ಲಿನಿಂದ ಮಂಟಪದಿಂದ ಕೂಡಿರುವಂಥದ್ದು ಅದು ಕಲಾವಿದರು ಭಾಳ ಇದು ಮಾಡ್ತಿರುವಂಥದ್ದು.
ಹೌದು ಹೌದು ಹೌದು. ಇದೊಂದು ಲ್ಯಾಂಡ್ಸ್ಕೇಪ್ ಶೈಲಿಯ ಒಂದು ಕಲಾಕೃತಿ ಇದು.
ಈ ಹಿಂದಿಂದ ಏನು ಬರ್ತದೆ ಸರ್ ವಸ್ತು ಯಾವ್ದ್ರ ಮ್ಯಾಲೆ ತಾವು ಕ್ಯಾನ್ವಾಸ್ ಒಂದು ಬಟ್ಟೆ.
ವಸ್ತು ಇದು ಕ್ಯಾನ್ವಾಸ್ ಇರುತ್ತೆ ಸರ್. ಇದು ಒಂದು ಕಂಪನಿ ಒಂದು ದಪ್ಪಾದಂತಹ ಕ್ಯಾಮಲ್ ಕಂಪನಿದು ಒಂದು ಬಟ್ಟೆ ಬರ್ತದೆ, ಕ್ಯಾನ್ವಾಸ್ ಪೇಂಟಿಂಗ್.
ಹ್ಞೂ ಹ್ಞೂ
ಇದರ ಮೇಲೆ ಅಕ್ರಾಲಿಕ್ ವರ್ಕ್ ಪೇಂಟಿಂಗ್ ಯೂಸ್ ಮಾಡ್ತೀವಿ.
ಮಾಡ್ತೀವಿ.
ಮೊದಲೆಲ್ಲ ವಾಟರ್ ಕಲರ್ ಮಾಡ್ತಿದ್ದೀವಿ, ನೀರಿನ ಬಣ್ಣ ಬೇಡ, ಸ್ವಲ್ಪ ದಿನ ಲೈಫ್ ಕಡಿಮೆ ಇರುತ್ತೆ.
ಹಾಂ, ಅದು ಫೇಡ್ ಆಗ್ತೈತೆ ಅಂತ ಅದು ಇದು ಫೇಡ್ ಅದು ಏನಾಗಿಲ್ಲ, ನೀರು ಬಿಡಿದ್ರು ಇದು Water proof.
ಇದು ಬೇಡ ಆಗಲ್ಲ, ಏನು ವಾಟರ್ ಪ್ರೂಫ್ ಸರ್ ಇದು. Just oil media ಆಗ್ತದೆ ಇದು ಒಣಗಿದ ಮೇಲೆ. ಮಾಡುವಾಗ ವಾಟರ್ ಕಲರ್, ಆಮೇಲೆ ಆಯಿಲ್ ಇದು ಕಂಟೆಂಟ್ ಬಂದ್ಬಿಡ್ತದೆ.
ಹ್ಞೂ ಹಾಂ, ಇದು ಸರ್ ಆನೆ, ಮೈಸೂರು ಆನೆ
ನೆಕ್ಸ್ಟ್ ಇದು ಮೈಸೂರು ದಸರಾ, ಮೈಸೂರು ಆನೆ ಒಂದು ಯಾವ ರೀತಿ ಶೃಂಗಾರ ಮಾಡಿರ್ತಾರೆ, ಅದನ್ನು ನಮ್ಮ ಜನ ಎಷ್ಟು ಕುತೂಹಲದಿಂದ ಅದನ್ನು ವೀಕ್ಷಣೆ ಮಾಡ್ತಿರುವಂಥದ್ದು.
ಹಾಂ ಹ್ಞೂ ವೀಕ್ಷಣೆ ಮಾಡ್ತಾರೆ.
ಅದು ಇದು ಒಂದು ಹಂಪೆ ಒಂದು, ಇದು ಸಾರಿ ಮೈಸೂರಿನ ಒಂದು ನಂದಿ, ಚಾಮುಂಡಿ ಬೆಟ್ಟದ ಮೇಲಿರುವಂತಹ ನಂದಿ.
ಇದು ನಂದಿ ನಂದಿ.
ಆ ನಂದಿ ಪೂಜೆ ಕಾರ್ಯಕ್ರಮದಲ್ಲಿ ನಮ್ಮ ದಸರಾ ಸಮಯದಲ್ಲಿ ನಾನು ಕಳೆದ ಹಲವಾರು ವರ್ಷಗಳಿಂದ ಮೈಸೂರು ದಸರಾದ ಒಂದು ಕಾರ್ಯದಲ್ಲಿ ತೊಡಗಿರೋದ್ರಿಂದ ಸ್ತಬ್ಧ ಚಿತ್ರ ನಿರ್ಮಾಣದಲ್ಲಿ, ಹಾಗಾಗಿ ಅದರ ಒಂದು ಇಂಪ್ರೆಷನ್ ಇದು ಕೂಡ.
ಹಾಂ ನೀವು ಹೋಗಿರಿ ಮೈಸೂರು ದಸರಾಕ್ಕೆ ಹೋಗಿರುವಂಥದ್ದು. ಹ್ಞೂ ಹ್ಞೂ
ಹಾಗೆ ಇಲ್ಲಿ ಬಂದಾಗ ಒಂದು ದಂಪತಿಗಳು, ನಮ್ಮ ಉತ್ತರ ಕರ್ನಾಟಕದ ಒಂದು ಆದರ್ಶ ದಂಪತಿಗಳು ಒಂದು ಪೂಜಾ ಕಾರ್ಯಕ್ರಮಕ್ಕೆ ಸಿದ್ಧತೆ ಮಾಡಿಕೊಂಡಿರೋದು.
ಪೂಜೆ. ಹ್ಞೂ
ಇದು ಬರ್ಬರ್ತಾ ನಮ್ಮ ಶೈಲಿ, ಕಲಾಕೃತಿಯ ಶೈಲಿಯಲ್ಲಿ ನಾವು ಮಾಡ್ತಾ ಹೋದಾಗೆ ಸ್ವಲ್ಪ ಬದಲಾವಣೆ ತಾನಾಗೆ ಆಗ್ತಿರ್ತಾವೆ ಡೆವಲಪ್ಮೆಂಟ್ಸ್.
ಹೌದು ಹೌದು.
ಸೊ ಇದು ನಾನು ಕ್ಲೋಸಪ್ ಆಗಿ ನಮ್ಮ ಉತ್ತರ ಕರ್ನಾಟಕದ ಒಂದು ದಂಪತಿ, ಹೆಣ್ಣಾಗಲಿ ಗಂಡಾಗಲಿ, ಎಷ್ಟು ಬ್ಯೂಟಿ ಇರ್ತಾರೆ, ಎಷ್ಟು ಶೃಂಗಾರ ಇರ್ತಾರೆ, ಅವ್ರ ಕಣ್ಣುಗಳು, ಅವ್ರ ಮೀಸೆ, ಅವ್ರು ಉಡುವಂಥ ಆಭರಣಗಳು, ಅವರು ಕೊಡುವಂಥ ಬಟ್ಟೆಗಳು, ಅವ್ರ ಕಲರ್ಫುಲ್ ಲೈಫು ಭಾಳ ಚೆನ್ನಾಗಿರುವಂಥದ್ದು ಇಲ್ಲಿ. ಇದೊಂದು ನಾನು ಲ್ಯಾಂಡ್ಸ್ಕೇಪ್ ಅಂತ ಕರಿತೀವಿ ಸರ್. ಇದು ಭೂದೃಶ್ಯ ಚಿತ್ರಣ, ಇದು ಪೇಂಟಿಂಗು, ಇದು ಭೂದೃಶ್ಯ ಚಿತ್ರಣ.
ನೋಡಿದ್ದು ತಾವು ನೋಡಿದ್ದೆ, ಕಲ್ಪನೆ ಅಲ್ಲ.
ನೋಡಿ ಆನ್ the spot ಮೇಲೆ ಒಂದು 20 ನಿಮಿಷದಲ್ಲಿ ಈ ಕಲಾಕೃತಿಯನ್ನು ರಚನೆ ಮಾಡಿದವರು. ನಾನು ಜಮಖಂಡಿಯಲ್ಲಿ ಒಂದು ಮನೆ ಬಾಡಿಗೆ ಇದ್ದಾಗ ಆ ಮನೆ ಹಿತ್ತಲದ ಒಂದು ದೃಶ್ಯವನ್ನು, ಇದು ಕ್ಯಾಮ್ಲಿನ್ 2005ರಲ್ಲಿ ಕ್ಯಾಮಲ್ ಆರ್ಟ್ ಕಾಂಟೆಸ್ಟ್ನಲ್ಲಿ ಅವಾರ್ಡ್ ಆಗಿದೆ ಸರ್ ಈ ಕಲಾಕೃತಿ.
ಕಾಂಟ್ಯಾಕ್ಟ್ ನೋಡಿ.
ಇದು ಕೂಡ ಕ್ಯಾನ್ವಾಸ್ ಕಲಾಕೃತಿ.
ಕ್ಯಾನ್ವಾಸ್.
ಇದು ಒಂದು ನಮ್ಮ ದಂಪತಿಯನ್ನು ಡೆಕೋರೇಟಿವ್ ಸ್ಟೈಲ್ನಲ್ಲಿ, ಅಂದರೆ ಅಲಂಕಾರಿಕವಾದ ಒಂದು ಶೈಲಿಯಲ್ಲಿ ಇದನ್ನು ನಾವು ಚಿತ್ರಣ ಮಾಡಿರೋದು.
ಹೌದು. ಏನು ಪುರುಷನ ಕಣ್ಣು ಅಲ್ಲಿ ಎದುರಿಗೆ ನೋಡುವಾಗ ಹೆಣ್ಣು ಸ್ವಲ್ಪ ಗೌರವದಿಂದ ತಲೆ ಬಾಗಿದಂತ ಅನಿಸ್ತದ.
ತಲೆಭಾಗದ ಅಂತಂದ್ರೆ ಅವರಲ್ಲಿ ನಾಚಿಕೆ ಸ್ವಭಾವವನ್ನು ತೋರಿಸುವಂತಹ ಒಂದು ಹಾವಭಾವದ ಭಂಗಿ ಇದೆ.
ನಾಚಿಕೆ ಸ್ವಭಾವವನ್ನು ಬಾಗಿಲ್ಲ.
ಆಮೇಲೆ ಇದು ಒಂದು ಹಳೆ ನಮ್ಮ ಮಂಗನಾಟ ಆಡ್ಸೋರು, ಹಾವುಗಾರ ಆಟ ಆಡ್ಸೋರು.
ಮಂಗನಾಟ
ಈಗ ಇತ್ತೀಚೆಗೆ ನಮ್ಮ ಪರಂಪರಾಗತ ಉದ್ಯೋಗಗಳು ನಶಿಸಿ ಹೋಗ್ತಾ ಇದ್ದಾವೆ.
ಹೌದು, ಕಲೆ ಹೋಗ್ಬಿಟ್ಟದು. ಹೌದು, ನಶಿಸಿ ಹೋಗ್ತಾ.
ಇದ್ರ ಮೇಲೇನೆ ಅನೇಕ ಕುಟುಂಬಗಳು ಬದುಕುಗಳು ಅನೇಕ ಈಗ ಅವೆಲ್ಲ ಕಣ್ಮರೆ ಆಗ್ತಾ ಇದ್ದಾವೆ.
ಮೊದಲೆಲ್ಲ ಬದುಕ್ತದೆ, ಈಗ ಅವೆಲ್ಲ ಹೋಗ್ಬಿಟ್ಟವು. ಬರ
ಈಗ ಈ ಟೆಕ್ನಾಲಜಿ ಮತ್ತು ಆಧುನಿಕ ಯುಗದಲ್ಲಿ ನಮ್ಮ ಈ ಗರ್ದಿ ಗಮ್ಮತ್ತು, ಇದು ನಾವೆಲ್ಲ ಚಿಕ್ಕವರಿದ್ದಾಗ ನಾವು ನೋಡಿರೋದು.
ಹಾಂ, ಗರ್ದಿ ಗಮ್ಮತ್ತು ಅಂತ ಬೊಂಬೆ ಆಟ ಗರ್ದಿ ಗಮ್ಮತ್ತು ಅಂತ ಬರ್ತೈತೆ ಜಾತ್ರೆ ಒಳಗೆಲ್ಲ.
ಇದು ಸಿನಿಮಾ ಬಾಂಬೆ ನೋಡು, ಕಲ್ಕತ್ತಾ ನೋಡು,
ಬಾಂಬೆ ನೋಡು, ಕಲ್ಕತ್ತಾ ನೋಡು, ಮ್ಯಾಲ ಸೌಂಡ್ ಮಾಡ್ತಾ ಬರ್ತೀವಿ.
ಇಂಥ ಒಂದು ಹಳೆ ಪರಂಪರಾಗತವಾದಂಥ.
ಇದು ಖಂಡಿತವಾಗಿ ನಿಂತಿ ಹೋಗೈತಿ ಕಲೆ ಅಂತ ನಂದು ಇದು ಇಲ್ಲೇ ಸದ್ಯ ಇಲ್ಲೇ ಇದೆ
ಎಸ್ ಎಸ್ ಹೌದು. ಕೊನೆಗೆ ನಮ್ಮ ಚಿತ್ರಗಳಲ್ಲಾದ್ರೂ ಮುಂದಿನ ಪೀಳಿಗೆಗೆ ವರ್ಗಾಯಿಸಿರುವಂತೆ ಪರಿಚಯಿಸುವುದು.
ನೋಡ್ಬೋದು. ಮುಂದೆ ಗೊತ್ತಾಗ ಏನು ನಡೀತದೆ. ಯಾಕೆಂದರೆ ಮೊಬೈಲ್ ಬಂದ ಮೇಲೆ ಬಹುತೇಕ ಅನೇಕಗಳು ಬಂದಾಗ್ಬಿಟ್ಟು, ಟಾಕೀಸ್ಗಳು ಬಂದಾಗಿವೆ, ಇಂಥವು ಬಂದಾಗಿವೆ, ಎಲ್ಲ ಅದರೊಳಗೆ ಸಿಗುವ ಹೊತ್ನ್ಯಾಗ ಯಾಕೆ ಹೋಗ್ಬೇಕು ಅನ್ನುವಂಥ ಇದು.
ಹೌದು ಹೌದು ಹೌದು. ಇದೊಂದು ರಾಜ ಕಿಂಗ್ ಆ್ಯಂಡ್ ಕ್ವೀನ್ಸ್ ಸೀರೀಸ್ ಮಾಡಿದ್ದೇನೆ ಸರ್ ನಾನು.
ಹ್ಞೂ, ಅದೇ ಸರ್.
ಬಿಜಾಪುರ ಆದಿಲ್ಶಾಹಿ ಪರಂಪರೆಗೆ ಸಂಬಂಧಪಟ್ಟಂಥ ರಾಜವಂಶಸ್ಥರು, ಅವರ ಠೀವಿ, ಅವರ ಒಂದು ಯಾವ ರೀತಿ ವೈಭವೋಪೇತ ಜೀವನ ನಡೆಸಿದ್ದಾರೆ ಅಂತನ್ಲಿಕ್ಕೆ ಹುಕ್ಕಾ ಸೇದೋದು,
ಹ್ಞೂ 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 ಅಂತ ಇದು ಹುಕ್ಕ ಸೇವೆ ಇತ್ತು ಆದಿಲ್ಶಾಹಿ ಕಾಲದಲ್ಲಿ ಇತ್ತು ಅಂತ
ಈ ಸುಮಾರು ಒಂದು ನೂರಾರು ಪೇಂಟಿಂಗ್ಸ್ ನಾನು ಆದಿಲ್ಶಾಹಿ ಜೀವನ ಶೈಲಿ ಅದರ ಮೇಲೆ ಮಾಡಿದ್ದೀನಿ.
ಅದು. ಇದು ಯಾವ
ನೆಕ್ಸ್ಟ್ it's ಇದು ವಾಟರ್ ಕಲರ್ ಲ್ಯಾಂಡ್ಸ್ಕೇಪ್ ಸರ್. ಇದು ಕೂಡ ಇದು ಕ್ಯಾನ್ವಾಸ್ ಮೇಲೆ ನಮ್ಮ ತಾಸ್ಗೋಡಿ.
ಹಾಂ, ಇದು ತಾಸು ನೋಡೋದು
ಹೌದು, ತಾಸ್ಗೋಡಿಯ ಒಂದು ಚಿತ್ರಣ ಆನ್ the spot ಅಲ್ಲೇ ಕುಂತು ಒಂದು 20-30 ನಿಮಿಷದಲ್ಲಿ ಈ ಕಲಾಕೃತಿಯನ್ನು ಸಂಪೂರ್ಣವಾಗಿ ಚಿತ್ರಣ ಮಾಡಿ ಪೂರ್ಣಗೊಳಿಸಿದರು.
ಅಲ್ಲೇ ತೆಗೆದು ಅದೇ
ಇದು ಕೂಡ ಹಂಪೆಯ ಒಂದು ಸಾಸಿವೆ ಕಾಳು ಗಣಪ, ಕಡಲೆಕಾಳು ಗಣಪ.
ಸಾಸಿವೆ ಕಾಳು, ಕಡಲೆಕಾಳು ಗಣಪ.
ಇಲ್ಲಿ ದೂರದಲ್ಲಿ ವಿರೂಪಾಕ್ಷ ಟೆಂಪಲ್, ಟಾಪ್ ವ್ಯೂ ಅಂದರೆ ಪಕ್ಷಿ ನೋಟ, ಪಕ್ಷಿ ನೋಟದಲ್ಲಿ ಗುಡ್ಡದ ಮೇಲಿನಿಂದ ಕಾಣುವಂಥ ದೃಶ್ಯ.
ಹ್ಞೂ ಹ್ಞೂ ಅದು ವ್ಯೂ, ಬರ್ಡ್ ವ್ಯೂ ಅಂತ ಅದನ್ನ ಕರಿತೀವಿ.
ಆಮೇಲೆ ಇದನ್ನ ನೀವು ಈವ್ನಿಂಗು ಅನ್ಬೋದು ಅಥವಾ ಅರ್ಲಿ ಮಾರ್ನಿಂಗ್ ಸೂರ್ಯೋದಯ ಅಥವಾ ಸೂರ್ಯಾಸ್ತದ ಒಂದು ಸನ್ನಿವೇಶ ಅಂತ ಅನ್ಕೋಬಹುದು.
ನಿಮಗೆ ಸೂರ್ಯೋದಯ ಅಂತ
ನಮ್ಮ ಉತ್ತರ ಕರ್ನಾಟಕದ ಪ್ರೇಕ್ಷಕರು, ಪ್ರವಾಸಿಗರು ಎಷ್ಟು ಕುತೂಹಲದಿಂದ ಅದನ್ನು ನೋಡ್ತಾ ಇರೋದು.
ಈ ನಿಮ್ಮ ಕಲೆಯ ಮೇಲೆ, ಈ ಚಿತ್ರಕಲೆಯ ಮೇಲೆ ಯಾರ ಪ್ರಭಾವದ ಅಂತ ನಿಮ್ಗೆ ಅನಿಸ್ತದೆ? ನಿಮ್ಮ ಮೇಲೆ ಹೆಚ್ಚು ಪ್ರಭಾವ ಬೀರಿದಂಥವು
ನನಗೆ ಹೆಚ್ಚು ಪ್ರಭಾವ ಬೀರಿದಂಥವ್ರು ಅಂತಂದ್ರೆ ಅಮೃತ ಶೇರ್ಗಿಲ್ ಕಲಾಕೃತಿಗಳು ಬಹಳಷ್ಟು ನನಗೆ ಕಲಾ ಅದಕ್ಕೆ.
ಅಮೃತ ಶೇರ್ಗಿಲ್ ಅಂತ ಇಡೀ ದೇಶದ, ಭಾರತದ ಮಟ್ಟಿಗೆ, ರಾಜ್ಯ ಮಟ್ಟಿಗೆ.
ಹೌದು, ಅದು ರಾಜ್ಯ ಮಟ್ಟಿಗೆ ಅಂತಂದರೆ ಈ ಟ್ರೆಡಿಷ್ನಲ್ ಆರ್ಟ್ನಲ್ಲಿ ನಮ್ಮ VT ಕಾಳೆಯವರು ಇರ್ಬೋದು.
ಕಾಳೆಯವರು,
ಆಮೇಲೆ ಅನೇಕ ಕೆಲವು ಬೆಂಗಳೂರಿನಲ್ಲಿರುವಂತಹ ಕಲಾವಿದರು BKS Verma ಅವರು, ಈ ಥರ.
ಕಲಾವಿದರು,
ಇದು ಕೂಡ ಮೈಸೂರು ಅರಮನೆ ನಮ್ಮ ಒಂದು ಪ್ರೊಸೆಷನ್, ದಸರಾ ಪ್ರೊಸೆಷನ್ನಲ್ಲಿ ನಡೀತಾ ಇರುವಂಥ.
ನಿಮ್ಮ ಎಲ್ಲ ಚಿತ್ರ ಕಲೆಗಳಲ್ಲಿ ಹೆಚ್ಚು ಕಂಡು ಬರುವುದೇನೆಂದರೆ ಅವರ ಕಣ್ಣು ಮತ್ತು ಕಣ್ಣು ಅಬ್ಸರ್ವೇಷನ್ ಮಾಡ್ತಾ ಇರುವಂಥದ್ದು.
ಎಸ್, ಹಾಂ, ಹೌದು.
ಎಲ್ಲೂ ಕಣ್ಣು ಮುಚ್ಚಿದ್ದಿಲ್ಲ ಮತ್ತು ಗಮನಿಸ್ತಾ ಇದ್ದಾರೆ ಅವರು ಅದನ್ನು ಅಬ್ಸರ್ವೇಷನ್ ಅನ್ನೋದು. ಇದಕ್ಕೆ ಏನಂತ ಹೇಳ್ತೀರಿ ನಿಮ್ಮ ಕಲೆಯಲ್ಲಿ?
ಇದು ಕಣ್ಣು ಅಂತಂದ್ರೆ ಇದು ಒಂದು ದೃಶ್ಯಕಲೆ ಮಾಧ್ಯಮ.
ದೃಶ್ಯಕಲೆ ಮಾಡಿ ದೃಶ್ಯ.
ದೃಶ್ಯಕಲೆ, ಚಿತ್ರಕಲೆ, ಇದು ದೃಶ್ಯಕಲೆ. ದೃಶ್ಯಕಲೆಗೆ ನೋಡ್ಲಿಕ್ಕೆ ಕಣ್ಣು ಬಹಳ ಮುಖ್ಯ.
ಹ್ಞೂ
ಸೊ ಹಾಗಾಗಿ ಇದು ಒಂದು ರೀತಿಯಿಂದ ನೋಡಿದ್ರೆ ಕಣ್ಣು ಬಹಳ ಇಂಪಾರ್ಟೆಂಟ್.
ಹ್ಞೂ
ನನ್ನ ಕಲಾಕೃತಿಯ ಕಣ್ಣುಗಳು ಪ್ರೇಕ್ಷಕರ ಕಣ್ಣುಗಳನ್ನು ಸೆಳೀಬೇಕು ಅನ್ನುವಂಥದ್ದು ಒಂದು ಉದ್ದೇಶ.
ಪ್ರೇಕ್ಷಕರ ಕಣ್ಣು.
ಆದರೆ
ಈ ಚಿತ್ರ ನೋಡಿದರೆ ಹೇಳ್ಬೋದು ಇದು ಮಂಜುನಾಥ ಮಾನೆಯವರ ಚಿತ್ರ ಅಂತ, ಸಿಗ್ನೇಚರ್ ಇದು.
ಇದು ಒಂದು ಸಿಗ್ನೇಚರ್, ಇದೊಂದು ನನ್ನ ಗುರುತು ಆಗ್ಬಿಟ್ಟಿದೆ. ನಾನು ಕೆಲಸ ಮಾಡ್ತಾ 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 ವ್ಯಕ್ತಿಯಲ್ಲಿ ನಾವು ಮಾಡುವಂಥ ಕೆಲಸದಲ್ಲಿ ನಮ್ಮ ಗುಣ ಸ್ವಭಾವಗಳು ಅಡಕವಾಗಿರ್ತವೆ.
ಆಗ್ಬಿಡೋದು ಮಾಡ್ತಾ ಮಾಡ್ತಾನೆ ಅಡಕು ಗೊತ್ತಾಗ್ಬಿಡುತ್ತದ.
ಸೊ ಹಾಗಾಗಿ ಇದು ಒಂದು ತಾನಾಗಿಯೇ ತಾನಾಗಿಯೇ ನನ್ನ ಕಲಾಕೃತಿಗಳಲ್ಲಿ ಇದೊಂದು ಉಳ್ಕೊಂಡು ಬಂದಿರೋದು.
ತನ್ನ ವಿಶಿಷ್ಟತೆಯನ್ನು ಕಲಾವಿದ ಬಿಡ್ತಾನೆ ಅದರೊಳಗೆ ಅಂತ ನ್ಯಾಚುರಲ್ಲೇ ಬಂದುಬಿಟ್ಟಿರುವಂಥದ್ದು ಇದು.
ಇದು ಒಂದು ಸೀರೀಸ್, ನಾನು ವೈಲ್ಡ್ ಲೈಫ್ ಸೀರೀಸ್ ಮಾಡಿದ್ದೆ.
ವೈಲ್ಡ್ ಲೈಫ್. ಹಾಂ,
ಈ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಸು ಆಮೇಲೆ ಜಂಗಲ್ ರಿಸಾರ್ಟ್ಸ್ಗೆಲ್ಲ ನನ್ನ ಸುಮಾರು ಕಲಾಕೃತಿಗಳು
ನಮ್ಮ ವಿಜಯಪುರದಲ್ಲಿರೋ ಇವೆಲ್ಲ ರೇರ್, ಈ ಪ್ರಾಣಿಗಳನ್ನ ನೋಡಲಿಕ್ಕೆ ಸಿಗೋದೇ ಇಲ್ಲ ಅಂತ ಅನ್ನುವಂಥದ್ದು.
ಹೌದು, ಸಿಗೋದಿಲ್ಲ. ಇದೊಂದು ದಂಪತಿ ಈ ಜಾತ್ರೆಗೆ ಹೋಗಿರುವಂತಹದ್ದು, ಮಗುವಿಗೆ ಕೈಯಲ್ಲಿ ಬಲೂನು, ಆಮೇಲೆ ಚಕ್ರ, ಈ ಥರ.
ಜಾತ್ರೆ ಹೋಗಿ. ಹ್ಞೂ
ಇದು ಕೂಡ ಒಂದು ಮಗುವಿಗೆ ಒಂದು ಮೈಸೂರು ದಸರಾದ ಒಂದು ಸನ್ನಿವೇಶ, ವಸ್ತು ಪ್ರದರ್ಶನದ ಒಂದು ಮಹಾದ್ವಾರ ಇದು.
ಹ್ಞೂ ಮೈಸೂರು ದಸರಾ ತೋರಿಸ್ತಾ ಇರುವಂಥದ್ದು. ಹ್ಞೂ
ಇದು ನನ್ನ ಕಲಾಕೃತಿಗಳು ಜನಪದ ಮತ್ತು ಅಲಂಕಾರಿಕ ಹಾಗೂ ನವ್ಯ ಇವೆಲ್ಲವುಗಳ ಸಮಾಗಮದಿಂದ ಕೂಡಿದೆ.
ಹ್ಞೂ ಇತ್ತೀಚೆಗೆ ಏನಾಗಿದೆ, ಕಾಪಿ ರೈಟಿಂಗ್ ಅನ್ನುವಂಥದ್ದು ಬಂದು ನೀವೇನಾದರೂ ನಿಮ್ಮ ಚಿತ್ರಕಲೆಯನ್ನು, ಈ ಪೇಂಟಿಂಗ್ಸನ್ನು ಕಾಪಿ ರೈಟ್ಸ್ ಮಾಡಿದ್ರೆ
ಹೌದು, ಕಾಪಿರೈಟ್ಸ್ ಮಾಡಿದ್ದೀನಿ ಸರ್. ಇದನ್ನು ಯಾರು ಅನುಮತಿ ಇಲ್ಲಾಂದ್ರೆ ಅದನ್ನು ಬಳಸ್ಕೊಳ್ಳೋಂಗಿಲ್ಲ.
ನಿಮ್ಮ ಅನುಮತಿ ಇಲ್ಲಾಂದ್ರೆ ಎದಕ್ಕೂ ಬಳಸ್ಕೊಳ್ಳೋಂಗಿಲ್ಲ.
ಅದು ನನ್ನ ಅನುಮತಿ ಪಡೆದುಕೊಂಡು ಅವ್ರು ಅದನ್ನು ಬಳಸ್ಕೋಬಹುದು, ಏನು ತೊಂದರೆ ಇಲ್ಲ.
ಕಟ್ ಇಲ್ಲ ಆದರೆ ಅದು ಎರಡು ಬರುತ್ತೆ ಸರ್. ಇದು ಏನು ಶೈಲಿ, ಈ ಕಲೆಯ ವೈಶಿಷ್ಟ್ಯ?
ಇದ್ರ ಸಿಸ್ಟರ್ಸ್ ಗಾಸಿಪ್ ಅಂದರೆ ಒಂದು ಏನೋ ಒಂದು ಹರಟೆ, ನೀರಿಗೆ ಹೋಗುವಾಗ ಮತ್ತೊಂದು ಕೆಲಸಕ್ಕೆ ಹೋಗುವಾಗ ಗ್ರಾಮೀಣ ಭಾಗದಲ್ಲಿ ತಮ್ಮ ಆತ್ಮೀಯತೆಯ ಒಂದು ಒಡನಾಟದಿಂದ ಅವರು ತಮ್ಮ ಸಮಾಲೋಚನೆಯನ್ನು ಮಾಡ್ತಿರೋದು.
ಹಾಂ, ಮಾತಾಡ್ಕೊಂಡು ಹರಟೆ ಮಾತಾಡ್ಕೊಂಡು, ಹಾಂ ಮಾತಾಡ್ಕೊಂಡು ಈಗ ಕೊಡ ತಗೊಂಡು ಹೆಣ್ಮಕ್ಳು ನೀರಿಗೆ ಹೋಗು ಖಾಲಿ ಹೋಗ್ಬಿಟ್ಟದೆ ಈಗ ಎಲ್ಲರೂ.
ಖಾಲಿ ಹೋಗಿದೆ. ಆದರೂ ಕೂಡ ಕೆಲವೊಂದು ಹಳ್ಳಿಗಳಲ್ಲಿ ಇದು ಇದೆ ಈ ಥರದ.
ಹಳ್ಳಿ ಇದು
ಇದು ಒಂದು ಪೂಜಾ ದಂಪತಿ ಪೂಜೆಗೆ ನೈವೇದ್ಯ, ಬಾಳೆಹಣ್ಣು ಇತ್ಯಾದಿ.
ಪೂಜಾ ನೈವೇದ್ಯ ಒಯ್ತಿರುವಂಥದ್ದು.
ಇಲ್ಲಿ ನಾನು ಹೇಳಬೇಕಾಗಿರೋದು ಅವರ ವೇಷಭೂಷಣ, ನಮ್ಮ ಶೈಲಿ, ಅವರ ಕಲರ್ಫುಲ್ ಲೈಫು.
ಹ್ಞೂ ಹ್ಞೂ
ಜನಪದ ಹಳ್ಳಿಗಳಲ್ಲಿ ಬಹಳಷ್ಟು ಸೊಗಡಿರ್ತದೆ, ಬಹಳಷ್ಟು ನವ್ಯತೆ ಇರ್ತದೆ.
ನಾನು ಜೋಡಿ, ತಾವು ದಂಪತಿ ಜೋಡಿಯಲ್ಲಿ ಚಿತ್ರ ಬಿಡಿಸುವ ಹೊತ್ನ್ಯಾಗ ಇಲ್ಲಿ ಅಬ್ಸರ್ವ್ ಮಾಡಿದ್ರಾಗ ಫಸ್ಟ್ ತಾವು ಮಹಿಳೆಗೆ, ಆಮೇಲೆ ಬಾಜುಕ ಪುರುಷರಿಗೆ ಆದ್ಯತೆ ಕೊಡ್ತೀರಿ.
ಹೌದು ಹೌದು.
ಆದ್ರೆ ಬಹುತೇಕ ಕಡೆ ಗಂಡಸು ಮೊದಲು ಇರ್ತಾನೆ, ಆಕೆ ಬಾಜುಕ ಬಲಗಡೆ ಆಕೆ ಇರ್ತಾಳೆ. ಏನಿದು ಶೈಲಿ ವಿಶೇಷ?
ಆ ಥರದ್ದು ಯಾವುದು ನಾನು ಕಲ್ಪನೆ ಇಟ್ಕೊಂಡು ಚಿತ್ರ ಮಾಡಿಲ್ಲ.
ಹಂಗೇನಿಲ್ಲ. ಈಗ ಅಲ್ಲಿದ್ದಿದ್ದದು ಮಹಿಳೆ ಮುಂದದಾಳ, ಹಾಂ, ಇಲ್ಲಿನ ಮಹಿಳೆ ಮುಂದದಾಳ.
ಬಟ್ ಹೌದು, ಯಾಕಂತಂದ್ರೆ ಅಂದ ಚಂದ ಶೃಂಗಾರಕ್ಕೆ ಮೊದಲು ಹೆಣ್ಣು ಮಕ್ಕಳು, ಆನಂತರ ಅದಕ್ಕೆ ಸ್ಫೂರ್ತಿ ನಮ್ಮ ಗಂಡು ಮಕ್ಕಳು ಅಂತೇಳಿ ಈ ಥರ.
ಹೆಣ್ಮಕ್ಳು ಹೆಣ್ಣು ಕಲೆಗೆ ಸ್ಫೂರ್ತಿನೇ ಆಕಿನೇ ಹೆಣ್ಮಕ್ಳು.
ಇದು ಕೂಡ ಇಲ್ಲಿ ನಮ್ಮ ಮೀಸೆ ಮಾವ, ಗಂಡು ಮೆಟ್ಟಿನ ನಮ್ಮ ಉತ್ತರ ಕರ್ನಾಟಕದ ಒಂದು ಶೈಲಿಯ ಮೀಸೆ, ಕಣ್ಣು
ಗಂಡು ಮೀಸೆ ಉತ್ತರ ಕರ್ನಾಟಕದ ಮೀಸೆ. ಮತ್ತೆ ಇಲ್ಲಿನೂ ಹೆಣ್ಣು ಆಕೆ ನಾಚಿ ತಲೆ ಬಾಗಿರುವಂಥ ತಗ್ಗಿಸಿರುವಂಥದ್ದು.
ತಲೆ ತಗ್ಗಿಸಿರುವಂಥದ್ದು. ನಾಚಿಕೆ ಸ್ವಭಾವ ಸಾಮಾನ್ಯವಾಗಿ ಹೆಣ್ಮಕ್ಳಲ್ಲಿ.
ಏನಾದರೂ ಕಣ್ಣು ಪೂರ್ತಿ ಇಬ್ರು ತೆಗೆದಾರೆ, ಅದು ಇಡೀ ಕಣ್ಣು ಎಲ್ಲೂ ಮುಚ್ಚಿಲ್ಲ ಅಂತ ಅನ್ನುವಂಥದ್ದು, ಕಣ್ಣು ತೆರೆದಿರುವಂಥದ್ದು.
ಇದು ಕೂಡ ಶಿಲಾಬಾಲಿಕೆ ಬೇಲೂರು, ಆಮೇಲೆ ಇದು ರಾಜಸ್ಥಾನ ದರ್ಪಣ ಸುಂದರಿ.
ಇಲ್ಲ ಬೇಲೂರು ದರ್ಪಣ ಸುಂದರಿ ಅಂತಂದ್ರೆ ಅಂದ್ರೆ ಈಗ ಆಕೆ ಹಿಡಿದಿದ್ದು ನಮ್ಮ ಡಿ ವಿ ಗುಂಡಪ್ಪನವ್ರು ಭಾಳ ಅದ್ಭುತವಾಗಿ ಹೆಸರು ಕೊಡ್ತಾರೆ ಅವಕ್ಕೆಲ್ಲ, ದರ್ಪಣ ಸುಂದರಿ ಅಂತಂದು.
ಇದು ಶಿಲಾಬಾಲಿಕೆಗಳು. ಹೌದು,
ಕುದುರೆ ನೆಕ್ಸ್ಟ್ ಒಂಟೆ,
ಕುದುರೆ, ಒಂಟೆ, ಒಂಟೆ ಇದು ರಾಜಸ್ಥಾನ ಶೈಲಿ ಒಳಗೆ ಒಂದು ಪ್ರವಾಸಿಗರಿಗಾಗಿ ಮಾಡಿರೋದು.
ರಾಜಸ್ಥಾನ.
ಇದೊಂದು ಬಹಳ ಅದ್ಭುತ ಕಲಾಕೃತಿ. ಇಲ್ಲಿ ನಮ್ಮ ಭವಿಷ್ಯ ಹೇಳೋರು, ಗಿಳಿ ಭವಿಷ್ಯ ಹೇಳೋರು ಇಲ್ಲ ಇವತ್ತಿಲ್ಲ.
ಇಲ್ಲ ಇಲ್ಲ,
ಈ ಜಾತ್ರೆ ಸನ್ನಿವೇಶಗಳು, ಆಮೇಲೆ ಈ ಗೊಂಬೆ ಆಡಿಸೋರು, ಆಮೇಲೆ ಇಲ್ಲಿ ಕುದುರೆ, ಇವೆಲ್ಲ ನಮ್ಮ ಮೆರವಣಿಗೆ ಒಂದು ನಮ್ಮ ಪರಂಪರಾಗತ ಒಂದು ಸಂಸ್ಕೃತಿ ಬಿಂಬಿಸುವಂಥದ್ದು.
ಗೊಂಬೆ ಆಡಿಸೋದು, ತಾವೇ ಕುದುರೆ ಮುಂದೆ ಹಾಕೊಂಡು ಈಗೆಲ್ಲ ಮೆರವಣಿಗೆ ಮುಂದೆ ಒಂದು ಕಲೆ ಆಗ್ಬಿಟ್ಟವೆ. ಸಂಸ್ಕೃತಿ ಸಂಸ್ಕೃತಿ.
ಇದು ಅಮೃತ್ಸರ್ ಫೈನ್ ಆರ್ಟ್ಸ್ ಅಕಾಡೆಮಿಯಲ್ಲಿ ಒಂದು ಪ್ರದರ್ಶನ ಆಗಿ ಬಂದಿದೆ.
ಹ್ಞೂ ಹ್ಞೂ
ಕಳೆದ ಒಂದು 15-20 ವರ್ಷದಿಂದ ಆಲ್ ಇಂಡಿಯಾ ಎಕ್ಸಿಬಿಷನ್ನಲ್ಲಿ ಈ ಕಲಾಕೃತಿಗಳೆಲ್ಲ ಕಳಿಸ್ತೀವಿ ಸರ್.
ಎಕ್ಸಿಬಿಷನ್ ಇವನ್ನೆಲ್ಲ ನೀವು ಎಕ್ಸಿಬಿಷನ್ಗೆ ಒಯ್ದಿರ್ತೀರಿ, ಪ್ರದರ್ಶನಕ್ಕೆ ಕಳಿಸ್ತೀರಿ, ನೀವು ಹೋಗಿರ್ತೀರ.
ಆಮೇಲೆ ನಾನು ಕಳಿಸ್ತೀವಿ. ಆಮೇಲೆ ನಾನು ಒಮ್ಮೆ ಪ್ರತಿ ವರ್ಷ ಔಟ್ ಆಫ್ ಸ್ಟೇಟ್ ಒಂದು ಎಕ್ಸಿಬಿಷನ್ ಮಾಡ್ತೀನಿ.
ಹಾಂ.
ಇದು ಕೂಡ ನಮ್ಮ ಮೈಸೂರು ಕಲೆ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ನಮ್ಮ ಕಲ್ಚರಲ್ ಹೆರಿಟೇಜ್ ಅನ್ನುವಂಥದ್ದು.
ಹ್ಞೂ.
ಇದು ಕೂಡ ಈ ವರ್ಷ ಮೈಸೂರು ಇದರಲ್ಲಿ ನಮ್ಮ ಅಮೃತ್ಸರ್ ಅಕಾಡೆಮಿ ಫೈನ್ ಆರ್ಟ್ಸ್ ಅಕಾಡೆಮಿಯಲ್ಲಿ ಪ್ರದರ್ಶನ ಆಗಿ ಬಂದಿದೆ.
Done sir, done.
ಆದ್ಮೇಲೆ ತಾವು ಇದುವರೆಗೆ ಮಂಜುನಾಥ್ ಮಾನೆಯವರ ವಿಶಿಷ್ಟ ಕಲೆಯನ್ನು ತಾವು ಗಮನಿಸಿದ್ರಿ. ಅವರ ಸಾಮರ್ಥ್ಯ ಏನು ಅನ್ನೋದು ತಮಗೆ ಈ ಚಿತ್ರಕಲೆಯನ್ನು ನೋಡಿದಾಗ ಗೊತ್ತಾಗ್ತದೆ. ಬನ್ನಿ, ಅವರ ಜೊತೆ ಕೆಲವು ಚರ್ಚೆಯನ್ನು ಮಾಡೋಣ. ತಾವು ಈ ಮೈಸೂರು ದಸರಾ ಮತ್ತು ನವರಸಪುರ ಉತ್ಸವದಲ್ಲಿ ಈಗ ಹಿಂದೆ ನಾವು ಸ್ಕ್ರೀನ್ ಅಂತೀರಿ, ನೀವೇನಂತೀರಿ ಅದನ್ನು ಬ್ಯಾಕ್ಗ್ರೌಂಡ್, ಅದನ್ನು ಹೆಚ್ಚು ಭಾಗವಹಿಸಿ ತಾವು ತಮ್ಮ ನೇತೃತ್ವದಲ್ಲಿ ಆಗಿರುವಂಥ ಮೈಸೂರು ದಸರಾದಲ್ಲಿ ಅತಿ ಹೆಚ್ಚು ಜನರ ಪ್ರಶಂಸೆಗೆ ಪಾತ್ರ ಆದಂಥದ್ದು ಯಾವ ಟ್ಯಾಬ್ಲೋ ತಾವು ಮಾಡಿದ್ದು?
ಬ್ಯಾಕ್ ಡ್ರಾಪ್. ನಾನು ಕಳೆದ 15-20 ವರ್ಷಗಳಿಂದ ಈ ಕೆಲಸದಲ್ಲಿ ತೊಡಗಿದ್ದೇನೆ.
ಹ್ಞೂ
ನನಗೆ ಈ ಕುರಿತು ನನ್ನ ಗುರುಗಳು ಅಂತಂದರೆ ಜಿ.ಎನ್.
ಹ್ಞೂ ಜಿ.
ದೇಶಪಾಂಡೆ ಅವರ ಮಾರ್ಗದರ್ಶನದಲ್ಲಿ ಅವ್ರ ಜೊತೆ ಕೆಲಸ ಮಾಡಿ ನಾವು ಪಡೆದವರು. ಸೊ ಕಳೆದ 4 ಬಾರಿ ನಾವು ರಾಜ್ಯ ಪ್ರಶಸ್ತಿ ತಗೊಂಡಿದ್ದೀವಿ ಮೈಸೂರು ದಸರಾ ಬಿಜಾಪುರಕ್ಕೆ, ವಿಜಯಪುರಕ್ಕೆ.
ವಿಜಯಪುರ. ಹ್ಞೂ
ಅದರಲ್ಲಿ ನಾವು ಗೋಲ್ ಗುಂಬಜ್ ಒಂದು ಮಾಡಿದ್ದೀವಿ, ಅದಕ್ಕೂ ಪ್ರಶಸ್ತಿ ಬಂದಿದೆ.
ಹ್ಞೂ ಹ್ಞೂ
ಒಮ್ಮೆ ತಾಸ್ ಗೋಡಿ ಮಾಡಿದ್ದೀವಿ, ಅದಕ್ಕೂ ಕೂಡ ಪ್ರಶಸ್ತಿ ಬಂದಿದೆ. ಆಮೇಲೆ ಒಂದು ಕಾರೋಣಿ, ನಮ್ಮ ಈ ಕಡೆ ಭಾಗದ ಕಾಕಂಡಿಕೆಯ ಕಾರ ಹುಣ್ಣಿಮೆ ಮಾಡಿದ್ದೀವಿ, ಎತ್ತುಗಳು ಓಡಿಸೋದು ಭಾಳ ಅದ್ಭುತವಾದಂಥ ದೃಶ್ಯ, ಭಾಳ ಜನಮನ ಸೂರೆಗೊಂಡಿರುವಂಥದ್ದು.
ಕಾರಣ ಅದನ್ನು ಓಡಿಸೋದಂತೀರಿ, ಬೆದರಿಸೋದಂತೀರಿ, ಓಡಿಸೋದಂತೀರಿ, ಬೆದರಿಸಿ ಓಡಿಸೋದಂತ ಕಾರಣ.
ಅದು ಬೆದರಿಸಿ ಓಡಿಸೋದು, ಈ ಥರದ ಒಂದು ಸನ್ನಿವೇಶ ಮಾಡಿದ್ದೀವಿ.
ಹ್ಞೂ
ಭಾಳ ಅದ್ಭುತವಾದಂಥ ಕಲಾಕೃತಿ ಅದು ಸ್ತಬ್ಧ ಚಿತ್ರ ನಿರ್ಮಾಣ ಮಾಡಿದ್ದೀವಿ. ನಮ್ಮ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ವರ್ಗದವರು ಬಹಳಷ್ಟು ಸಹಕಾರ, ಮಾರ್ಗದರ್ಶನ, ಜಿಲ್ಲಾಡಳಿತ.
ಹ್ಞೂ ಹ್ಞೂ ಜಿಲ್ಲಾ ಆಡಳಿತದ ಸಹಕಾರ. ಈಗ ತಾವು ಒಂದು ಕಾಲೇಜಲ್ಲಿ ಕೆಲಸ ಮಾಡ್ತಿರ್ತೀರಿ.
ಹೌದು,
ಈ ಮೈಸೂರು ದಸರಾಕ್ಕೆ ಹೋಗ್ಬೇಕಾದ್ರೆ ಸಾಕಷ್ಟು ಸಮಯ ಇಲ್ಲಿ ತಯಾರು ಮಾಡಿಕೊಂಡು ಅಲ್ಲಿ ಒಂದು ಟ್ರಕ್ ಒಯ್ದು ಅಲ್ಲಿ ರೆಡಿ ಮಾಡಲಿಕ್ಕೆ ಒಂದು 15 ದಿವಸಕ್ಕಿಂತ ಹೆಚ್ಚು ಸಮಯ ಹೋಗ್ಬೋದು.
ಜಾಸ್ತಿ. ಹೌದು ಹೌದು,
ಡಿಪಾರ್ಟ್ಮೆಂಟು ಮತ್ತು ಕಾಲೇಜಿನ ಸಹಕಾರ ಹೇಗಿರ್ತದೆ?
ಭಾಳ ಚೆನ್ನಾಗಿದೆ ಸರ್.
ಹ್ಞೂ
ಯಾಕಂತಂದರೆ ನನ್ನಲ್ಲಿರುವಂಥ ಒಂದು ವೃತ್ತಿ ಮತ್ತು ಪ್ರವೃತ್ತಿ ನಂದು ಒಂದೇ ಆಗಿರೋದ್ರಿಂದ ಇಲ್ಲಿ ಏನಾಗುತ್ತೆ ಅಂತಂದರೆ ನಮ್ಮ ಇಲಾಖೆಯ ಒಂದು ಒಬ್ಬ ಸದ್ಬಳಕೆ ರಿಸೋರ್ಸನ್ನು ಬಳಕೆ ಮಾಡ್ಕೊಳ್ತಾ ಇದ್ದಾರೆ.
ಕರೆಕ್ಟ್. ಹಾಂ, ಆಗ್ತದೆ.
ಇದು ಭಾಳ ಸಂತೋಷ ಅನಿಸ್ತದೆ ನನಗೆ.
ಹ್ಞೂ
ನಮ್ಮ ಅಧಿಕಾರಿ ವರ್ಗದವರು, ಮಾನ್ಯ ಜಿಲ್ಲಾಧಿಕಾರಿಯಿಂದ ಹಿಡಿದು ನನ್ನ ಸಂಸ್ಥೆಯ ಮುಖ್ಯಸ್ಥರು, ನಮ್ಮ ಪ್ರಾಂಶುಪಾಲರಾಗಲಿ, ಉಪನಿರ್ದೇಶಕರಾಗಲಿ, ಭಾಳ ಮತ್ತು ಇತರ ಸಹೋದ್ಯೋಗಿ ಮಿತ್ರರು ಕೂಡ ಬಹಳಷ್ಟು ಸಹಕಾರ ನೀಡ್ತಾರೆ, ಭಾಳ ಪ್ರೋತ್ಸಾಹ ಕೊಡ್ತಾರೆ.
ಹ್ಞೂ ಎಲ್ಲ ಹ್ಞೂ ಸಹಕಾರದಿಂದ ಇದು ಆಗಿದೆ.
ಸರ್ ಹೋಗ್ರಿ, ನಿಮ್ಗೊಂದು ಇಂಥದ್ದೊಂದು ಅವಕಾಶ.
ಹ್ಞೂ
ಆಮೇಲೆ ನನಗೂ ಕೂಡ ಅದೊಂದು ಸೌಭಾಗ್ಯ, ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸುವಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದು ಬಹಳಷ್ಟು ಹೆಮ್ಮೆ ತರ್ತದೆ.
ಹೌದು,
ಬಹಳಷ್ಟು ನಾನು ಖುಷಿಯಿಂದ 15-20 ದಿನ ನಮ್ಮದೊಂದು ಟೀಮ್ ಇದೆ, ಎಲ್ಲ ಕಲಾವಿದರು, ಕಲಾ ಶಿಕ್ಷಕರು, ಚಿತ್ರ ಕಲಾವಿದರು, ಈ ವೃತ್ತಿಪರ ಕಲಾವಿದರು ಎಲ್ಲರನ್ನು ಒಟ್ಟುಗೂಡಿಸಿ ಅದೊಂದು ಟೀಮ್ ವರ್ಕ್ನಲ್ಲಿ ನಾವು ಕೆಲಸ ಮಾಡ್ತೀವಿ.
ಮಾಡ್ತಾರೆ ಶಿಕ್ಷಕರು ಅಲ್ಲಿ ಹೋಗ್ತಾರೆ. ಇದು ಹೋಗೋ ಬರೋ ಖರ್ಚು ವೆಚ್ಚ ಇಲಾಖೆನೇ ನೋಡ್ಕೊಳ್ತೇವೆ.
ಇದೆಲ್ಲ ಇಲಾಖೆ ತಾವು ಅದಕ್ಕೆ ನೋಡಲ್ ಆಫೀಸರ್ ಇರ್ತಾರೆ, ಅವರೆಲ್ಲ ಅದನ್ನ ಖರ್ಚು ವೆಚ್ಚ ಅವರೆಲ್ಲ ನೋಡ್ಕೊಳ್ತಾರೆ.
ಇಲಾಖೆ ಒಂಥರ ನೇತೃತ್ವದಲ್ಲಿ. ಸಾಮಾನ್ಯವಾಗಿ ಪ್ರತಿಯೊಬ್ಬ ವ್ಯಕ್ತಿ ಜೀವನದಲ್ಲಿ ವೃತ್ತಿ ಬೇರೆ ಆಗಿರ್ತದೆ, ಪ್ರವೃತ್ತಿ ಬೇರೆ ಆಗಿರ್ತದೆ.
ಹೌದು
ನೀವೆಲ್ಲ ಪುಣ್ಯ ಮಾಡಿ ಏನು ಬಂದರೆ ಸಂಗೀತ ಟೀಚರು ನೀವು, ನಿಮ್ಮ ವೃತ್ತಿನೂ ಅದೇ ಪ್ರವೃತ್ತಿ ಅದೇ ಇರೋದ್ರಿಂದ ಅದರಲ್ಲಿ ವಿಶೇಷ ಪರಿಣಿತಿ ಸಾಧ್ಯ ಅಂತ ಅನ್ಸ್ತದೆ.
ಹೌದು
ಈಗ ನಾವೆಲ್ಲ ನಮ್ಮ ಸಬ್ಜೆಕ್ಟ್ ವೃತ್ತಿನೂ ಬೇರೆ, ಪ್ರವೃತ್ತಿ ಬೇರೆ, ಎರಡೂ ಒಂದಾಗಿರೋದ್ರಿಂದ ಎಲ್ಲ ಸಮಯದಲ್ಲೂ ತಾವು ಅದನ್ನು ಮಾಡಲಿಕ್ಕೆ ಸಾಧ್ಯ. ಇನ್ನು ನಮ್ಮ ವಿಜಯಪುರ ಜಿಲ್ಲೆಯ ಹೆಮ್ಮೆಯ ಒಂದು ಸಾಂಸ್ಕೃತಿಕ ಉತ್ಸವ ಅಂದ್ರೆ ನವರಸಪುರ ಉತ್ಸವ.
ಹೌದು ಹೌದು,
ಎರಡನೇ ಇಬ್ರಾಹಿಂ ಆದಿಲ್ ಶಾಹಿಯ ಒಂದು ಏನು ನವರಸಪುರ ಉತ್ಸವ ಇತ್ತು, ಅದರ ನೆನಪಿಗಾಗಿ ಅಂದಿನ ಜಿಲ್ಲಾ ಆಡಳಿತ ಅದನ್ನು ಬಹುಶಃ 1989-90ರಲ್ಲಿ ಇದನ್ನೇನೋ ಪ್ರಾರಂಭ ಮಾಡಿ ನವರಸರ ಉತ್ಸವ ಅಂತ ಅನ್ನುವಂಥದ್ದು.
ಶುರು ಮಾಡಿದ್ರು. ಅರವಿಂದ್ ಜಂಗೂರು
ಜೊತೆಗೆ ಅವಾಗ ನವರಸರ ಪಟ್ಟದಕಲ್ಲು ಉತ್ಸವ ಅಂತ ಮಾಡ್ತಿದ್ರು. ಮುಂದೆ 97 ಅದು ಸ್ವತಂತ್ರ ಆಯಿತು.
ಜೋಡಿಯಾಗಿದೆ. ರಾಷ್ಟ್ರೀಯ ಉತ್ಸವ
ತಾವು ರಾಷ್ಟ್ರೀಯ ಉತ್ಸವದ ಅನೇಕ ರಾಷ್ಟ್ರೀಯ ಕಲಾವಿದರು ಬರ್ತಿದ್ರು. ಅದಕ್ಕೆ ಮುಖ್ಯ ಆಕರ್ಷಣೆ ಅಂದರೆ ತಾವು ಹಿಂಗೆ ವೇದಿಕೆ ಮೇಲೆ ನೋಡುವಂಥ ಒಂದು ಹಿನ್ನೆಲೆ.
ಹಿನ್ನೆಲೆ.
ಯಾವ ಫಸ್ಟ್ ತಾವು ನವರಸಪುರ ಉತ್ಸವದ ಏನು ಇದನ್ನು ಮಾಡಿರುವಂಥದ್ದು?
ನಾನು ಮೊದಲಿಗೆ ನಮ್ಮ ಜಿ ದೇಶಪಾಂಡೆ ಅವರು, ಎಂ ಕೆ ಪತ್ತಾರ್ ಅವರು, ಪಾದ ಜೋಶಿ ಅವರು, ಆಮೇಲೆ ಇನ್ನೊಬ್ಬರು ದೇಶಪಾಂಡೆ ಅಂತ ಇದ್ರು, PDJ high school teacher ಅವರು, ಹಿರೇಮಠ ಅವರು ಸೈನ್ಸ್ ಸ್ಕೂಲ್ನಲ್ಲಿದ್ದರು.
ಹ್ಞೂ ಇದ್ರು.
ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಟೀಮ್ ಆಗಿ ವರ್ಕ್ ಮಾಡ್ತಿದ್ದೀವಿ.
ಹ್ಞೂ
ಪಟ್ಟದಕಲ್ಲಿನಲ್ಲಿ ಸಾಕಷ್ಟು, ಆಮೇಲೆ ನವರಸಪುರ, ಇವು ಸೈಮಲ್ಟೇನಿಯಸ್ಲಿ ನಡೀತಿತ್ತು ಜನವರಿ ತಿಂಗಳಲ್ಲಿ.
ನಡೀತು. ಹೌದೌದು.
ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಸಾಗಿ ಬಂದಂಥದ್ದು ಉತ್ಸವಗಳು ಇವತ್ತೊಂದು ಸ್ವಲ್ಪ ಅದಕ್ಕೆ ಕಡೆ ಯಾಕೋ ಕಣ್ಮರೆ ಆಗ್ತಾ ಇದೆ.
ಇಲ್ಲ, ಅದ್ರ ಬಗ್ಗೆ ಸಾಕಷ್ಟು ವೇದಿಕೆ ಮೇಲೆ ನಾವು ಪ್ರಸ್ತಾವನೆ ಮಾಡಿರುವಂಥದ್ದು ಏನಂದರೆ, ರಾಜ್ಯಕ್ಕೆ ದೇಶಕ್ಕೆ ಬಂದಂಥ ಬರ ಇಡೀ ದೇಶಕ್ಕೆ ಬಂದಾಗ ಯಾವುದೇ ಉತ್ಸವ ನಿಂತಿಲ್ಲ.
ಹೌದು,
ಯಾವಾಗ ನವರಸಪುರ ಉತ್ಸವ ನಡೀತಿತ್ತೋ ಆವಾಗ ಅನೇಕ ಜಿಲ್ಲೆ ಉತ್ಸವಗಳೇ ಇದ್ದಿದ್ದಿಲ್ಲ.
ಹೌದು.
ಈಗ ಹಂಪಿ ಉತ್ಸವ ಆಗಲಿ, ಆನೆಗುಂದಿ ಉತ್ಸವ ಆಗಲಿ, ಇವೆಲ್ಲ ಧಾರವಾಡ ಉತ್ಸವ ಈಗ ಬೆಳೆದು ಭಾಳ ದೊಡ್ಡ ಪ್ರಮಾಣ ಆಗಿವೆ. ಭಾಳ ಪ್ರಾಚೀನ ಉತ್ಸವ ಅಂದ್ರೆ ಮೈಸೂರು ದಸರಾ ಬಿಟ್ಟರೆ ನಮ್ಮ ನವರಸಪುರ ಇತ್ತು.
ನಮ್ಮ ನವರಸಪುರ ಮತ್ತು ಪಟ್ಟದಕಲ್ಲು
ಅದು ಈಗ ಬಂದಾಗಿದೆ. ಸುಮಾರು 8-9 ವರ್ಷ ಆಗಿರಬೇಕದು. ಈ ಬರ ಬೇರೆ ಬೇರೆ ಕಾರಣಕ್ಕಾಗಿ, ಕೋವಿಡ್ ಇದೆಲ್ಲ ಕಾರಣಕ್ಕಾಗಿ.
ಬೇರೆ ಬೇರೆ ಕಾರಣ,
ಅದಕ್ಕೆ ಒಂದು ಪ್ರಶ್ನೆ ಏನಂದ್ರೆ, ಜಿಲ್ಲಾಡಳಿತಕ್ಕೆ ನೀವು ಒಂದು ವರ್ಷ ನವರಸಪುರ ಉತ್ಸವವನ್ನು ಮಾಡದೇ ಹೋದರೆ ಅನೇಕ ಕಲಾವಿದರಿಗೆ ಮತ್ತು ಕಲೆಯ ಆಸಕ್ತರಿಗೆ ಅವಕಾಶ ಕಸ್ಕೊಂಡಂಗೆ ಆಗ್ತದಂತ.
ಅದು ದೊಡ್ಡದು.
ಈ ಮೊದಲೇ ಕಲೆ ನಶಿಸಿ ಹೊಂಟದ, ಕಲೆಯಿಂದ ಬದುಕು ನಡೆಯೋದಿಲ್ಲ.
ಹೌದು,
ಈಗ ಶಹನಾಯಿ ಬಾರಿಸಿದ್ರೆ, ತಂಬೂರಿ ಬಾರಿಸಿದ್ರೆ, ತಬಲಾ ಬಾರಿಸಿದ್ರೆ, ಪೇಟಿ ಬಾರಿಸಿದ್ರೆ ಜೀವನ ನಡೆಯೋದಿಲ್ಲ ಅಂತ ಎಲ್ಲರೂ ಮನೆಯೊಳಗೆ ಕಟ್ಟಿಟ್ಟು ಹೋಗ್ಬಿಟ್ರೆ ಇನ್ನು ಇವು ಇರುವ ಅವಕಾಶವನ್ನೇ ಕಟ್ ಮಾಡಿಬಿಟ್ರೆ ಖಂಡಿತವಾಗಿ ಅವು ನಶಿಸಿ ಹೋಗ್ತವೆ ಅಂತ ಅನ್ನುವಂಥದ್ದು.
ಸಣ್ಣ ಪುಟ್ಟ ಕಲಾವಿದರಿಗೆ ಖಂಡಿತವಾಗಿ
ಈಗ ತಮಗೊಂದು ನೌಕರಿ ಅದ, ಈ ಕಲೆಯಿಂದ ಆದಾಯ ಬರೋದು ನೌಕರಿಯಿಂದ ಆಗ್ತದೆ. ಬಟ್ ಕೆಲವರು ಅದನ್ನೇ ಜೀವ ಅವಲಂಬಿತರಾಗಿದ್ದರೆ ಅವ್ರಿಗೆ ಖಂಡಿತವಾಗಿ ಇದು ತೊಂದರೆ ಆಗಿರೋ ನವರಸಪುರ ಉತ್ಸವ ನಿಂತು ಹೋಗಿರುವಂಥದ್ದು.
ಅವಲಂಬಿತರು ದೊಡ್ಡ ಪೆಟ್ಟ.
ಅದು ಪುನಃ ಆರಂಭ ಆಗಬೇಕು ಅಂತ ಅನ್ನೋದ್ರ ಕುರಿತು ನಮ್ಮದು ಅಭಿಪ್ರಾಯ.
ನಿಜವಾಗ್ಲೂ ಖಂಡಿತವಾಗ್ಲೂ ಆಗಲೇಬೇಕು. ಯಾಕಂದರೆ ಒಂದು ಕಾಲ ಇತ್ತು, ರಾಜರ ಕಾಲದಲ್ಲಿ ಕಲಾವಿದರಿಗೆ ಪ್ರೋತ್ಸಾಹ, ರಾಜಾಶ್ರಯ ಇತ್ತು.
ಹ್ಞೂ ಇತ್ತು ಇತ್ತು.
ಈಗ ರಾಜರ ಸ್ಥಿತಿ ಇಲ್ಲ, ನಮ್ಮ ಅಧಿಕಾರಿಗಳೇ ರಾಜರು, ಜನಪ್ರತಿನಿಧಿಗಳೇ ರಾಜರು.
ಆಸೆ ರಾಜ ರಾಜ.
ಸೊ ಹಾಗಾಗಿ ಅವರು ದಯವಿಟ್ಟು ಮನಸ್ಸು ಮಾಡಿ ಎಲ್ಲ ಉತ್ಸವಗಳು ನಡೆಯುವಂತೆ ನಮ್ಮ ವಿಜಯಪುರದ ಉತ್ಸವಗಳಾಗಲಿ, ಬಾಗಲಕೋಟೆಯ ಚಾಲುಕ್ಯ ಉತ್ಸವ ಆಗಲಿ, ಇವೆಲ್ಲ ಉತ್ಸವಗಳು ನಿರಂತರವಾಗಿ ಯಾವುದೇ ಬರ ಬಂದರೂ ಕೂಡ ಬರದ ಒಂದು ಛಾಯೆಯನ್ನು ಸಾಂಸ್ಕೃತಿಕವಾಗಿ ಆಹ್ಲಾದಗೊಳಿಸ್ತದೆ, ಬರ ಹೋಗಲಾಡಿಸ್ತದೆ, ಮನುಷ್ಯನ ಒಂದು ಮಾನಸಿಕ ಸ್ಥಿತಿ ಬದಲಾವಣೆ ಆಗ್ತದೆ, ಜನರಲ್ಲಿ ಹುಮ್ಮಸ್ಸು ಬರ್ತದೆ, ಸಣ್ಣ ಪುಟ್ಟ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತದೆ.
ಹ್ಞೂ ನವರಸಪುರ ಉತ್ಸವ ಪುನಃ ಹಾಂ ಹೌದು ಹೌದು, ಮಾನಸಿಕ ಹಾಂ ಹೌದು, ಪ್ರೋತ್ಸಾಹ ಆಗ್ತದೆ ಅಂತ.
ಸೊ ಆ ದಿಶೆಯಲ್ಲಿ ಬೇರೆ ಯಾವ ಉದ್ದೇಶ ಇಲ್ಲದಿದ್ದರೂ ಕೂಡ ಕಲಾವಿದರಿಗೆ, ಸ್ಥಳೀಯ ಕಲಾವಿದರಿಗೆ ಒಂದು ಪ್ರೋತ್ಸಾಹದ ಹಿತದೃಷ್ಟಿಯಿಂದ ಆದರೂ ಕೂಡ ಉತ್ಸವಗಳನ್ನು, ನವರಸಪುರ ಉತ್ಸವವನ್ನು ಖಂಡಿತವಾಗಿ ಪುನಃ ಆರಂಭಿಸಿ ನಮ್ಮ ಸಾಂಸ್ಕೃತಿಕ ನಗರಿ ಏನು ವಿಜಯಪುರ ಜಿಲ್ಲೆ ಐತಿಹಾಸಿಕ ಪ್ರಸಿದ್ಧ ಜಿಲ್ಲೆಗೆ ಒಂದು ವಿಶೇಷವಾದಂತಹ ತನ್ನದೇ ಆದಂತಹ ಒಂದು
ಹಾಂ, ನವರಸಪುರ ಪುನಃ ಐಡೆಂಟಿಫಿಕೇಶನ್ ಗೊತ್ತು ಇತ್ತು.
ಗತ್ತಿದೆ, ಸಾಂಸ್ಕೃತಿಕ ಗತ್ತಿದೆ. ಆ ಕಲೆ ಆದಿಲ್ಶಾಹಿ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅನ್ನುವಂಥದ್ದು ನಂದು ಕೂಡ ಒತ್ತಾಸೆ ಇದೆ. ಒಬ್ಬ ಕಲಾವಿದನಾಗಿ, ಒಬ್ಬ ಜನಸಾಮಾನ್ಯರಿಗೂ ಕೂಡ ಕಲೆಯ ಆಸ್ವಾದನೆ ನೀಡಬೇಕು.
ಹ್ಞೂ
ಈ ಮೂಲಕ ಯಾವುದೇ ಬರ ಇದ್ರೂ, ಯಾವುದೇ ತೊಂದರೆ, ಯಾವುದೇ ದುಃಖ ಇದ್ರೂ ಕೂಡ ಮನುಷ್ಯ ಕಲೆ ಮೂಲಕ ಆಸ್ವಾದನೆ ಮಾಡಿ ಅದನ್ನು ಮರೆತು ತನ್ನ ಜೀವನದಲ್ಲಿ ಉತ್ಸಾಹದಿಂದ ಬದುಕಲಿಕ್ಕೆ ಸಾಧ್ಯತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ.
ಹ್ಞೂ. ಈಗ ತಾವು ನವರಸಪುರ ಉತ್ಸವ ಈ ಕಾರ್ಯಕ್ರಮ ಮಾಡ್ತಾ ಇತ್ತೀಚೆಗೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕೂಡ ತಮ್ಮ ವೇದಿಕೆ ಅಲಂಕಾರ ತಮಗೆ ಕೂಡ ಬಂದಿರುವಂಥದ್ದು ಭಾಳ ಖುಷಿ ಕೊಟ್ಟಂಥದ್ದು ಯಾವುದು ಕನ್ನಡ ಸಾಹಿತ್ಯ ಸಮ್ಮೇಳನ ತಾವು ಮಾಡಿರುವಂಥದ್ದು?
ಹೌದು ಹೌದು. ನಾನು ಕಳೆದ ಬಾರಿ ರಾಜ್ಯ ಪತ್ರಕರ್ತರ ಸಮ್ಮೇಳನದ ಒಂದು ಮುಖ್ಯ ವೇದಿಕೆಯನ್ನು ಕೂಡ ಅಲಂಕಾರ ಮಾಡಿದ್ದೆ. ಅದರ ಜೊತೆಗೆ ಈಗ ಇತ್ತೀಚೆಗೆ ನಮ್ಮ ನೆಚ್ಚಿನ ನನ್ನ ಆತ್ಮೀಯರು, ಬಹಳ ಸ್ನೇಹಿತರು, ಅವರು ನಮ್ಮ ಒಡನಾಟ ಕಳೆದ ಹಲವಾರು ವರ್ಷಗಳಿಂದ ಇದೆ, ಹಾಸಿನ್ ಪಿರ್ವಾನಿಕರ್ ಸರ್ ಅಂತ.
ಅನೇಕ ಜನರಿಗೆ ಪ್ರೋತ್ಸಾಹ ಕೊಟ್ಟಂಥವ್ರು ಅವರು ಅನೇಕ.
ಹೌದು, ಅವರು ಕೂಡ ಬಹಳಷ್ಟು ಜನರಿಗೆ ಒಂದು ವೇದಿಕೆ ಕಲ್ಪಿಸುವಂಥ ವ್ಯಕ್ತಿ.
ಹಾಂ.
ಸೊ ಆ ನಿಟ್ಟಿನಲ್ಲಿ ಅವರು ಇದ್ದಾಗಿನಿಂದ ನಮ್ಮ ಎಲ್ಲ ಸಮ್ಮೇಳನಗಳ ಒಂದು ಬ್ಯಾಕ್ಡ್ರಾಪ್ ಹಿನ್ನೆಲೆ ವೇದಿಕೆಯನ್ನು ಅಲಂಕರಿಸುವಂಥ ಸೌಭಾಗ್ಯ ನನ್ನದಾಗಿದೆ. ಇದು ನಾನು ಯಾವುದೇ ಕಲಾಪೇಕ್ಷೆ ಇಲ್ಲದೆ ಅಗದಿ ಒಂದು ಸಂತೋಷದಿಂದ ಹಾಗೂ ನನ್ನ ಒಂದು ಕಲೆಯ ಒಂದು ಏನಪ್ಪಾ ಅಂದರೆ ಹೊರ ಹಾಕುವಂಥ ಪ್ರಯತ್ನದಲ್ಲಿ ನಮ್ಮ ಟೀಮ್ ವರ್ಕ್ನಲ್ಲಿ ನಾವು ಮಾಡ್ತಾ ಇದ್ದೀವಿ. ಇಂಥ ಅವಕಾಶಗಳು ಏನಾಗ್ತವೆ ಅಂತಂದರೆ ನಮ್ಮ ನಾವು ಒಂದು ಕಲಾತ್ಮಕ ಬದುಕನ್ನು ಬೇರೆ ತಿರುವನ್ನು ಪಡೆದುಕೊಳ್ತವೆ.
ಕೊನೆಯ ಪ್ರಶ್ನೆ, ಆಧುನಿಕ ಜಗತ್ತಿನಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ ಆದಷ್ಟು ಲಘು ನೌಕರಿ ಮಾಡೋದು ಮತ್ತು ಹೆಚ್ಚು ಹೆಚ್ಚು ಗಳಿಕೆ ಮಾಡುವಂಥದ್ದು. ಇಂದಿನ ಯುವಜನತೆಯ ಬಹುದೊಡ್ಡ ಕ್ವಶನ್ ಒಂದು ಗುರಿ ಏನಂತಂದರೆ ಇಂಜಿನಿಯರ್ ಆಗೋದು, ಡಾಕ್ಟರ್ ಆಗೋದು, ವಿದೇಶಕ್ಕೆ ಹೋಗೋದು, ಫಾರಿನ್ಗೆ ಹೋಗಿ ಹಣ ಗಳಿಸ್ಕೊಂಡು ಬರೋದು.
ಹೌದು, ಹಣ ಗಳಿಸೋದು.
ಆದರೆ ಬದುಕಿನ ನೆಮ್ಮದಿ ಮತ್ತು ನಿರಂತರವಾಗಿ ಹೇಗೆ ಬದುಕಬೇಕನ್ನೋ ಕಲೆಯನ್ನು ಕಳ್ಕೊತಾ ಇದ್ದಾರೆ. ಆಲ್ಮೋಸ್ಟ್ ಇಂಜಿನಿಯರ್ ಡಾಕ್ಟರ್ಸ್ಗಳು ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇರೋದು.
ಹೌದು.
ಮೊನ್ನೆ ಒಬ್ಬನು 18 ತಾಸು ಡ್ಯೂಟಿ ಮಾಡ್ತಾ ಇದ್ದ ಅಂತ ಆತ್ಮಹತ್ಯೆ ಕಾರಣ ಬರೀತಾನೆ. ಅವನಿಗೆ 3-4 ಲಕ್ಷ ತಿಂಗಳ ಸ್ಯಾಲ್ರಿ ಇದ್ದರು 18 ತಾಸಿನ ಡ್ಯೂಟಿ, ಅವನಿಗೆ ಡಿಪ್ರೆಷನ್ಗೆ ಹೋಗಿ ಡಾಕ್ಟರ್ಗಳು, ಇಂಜಿನಿಯರ್ಗಳು. ಆದರೆ ಈ ಕಲೆ ಹಂಗಲ್ಲ, ಬದುಕಿಗೆ ಒಂದು ನೆಮ್ಮದಿ ಕೊಡ್ತದೆ ಅನ್ನುವಂಥದ್ದು.
ಹೌದು.
ಇತ್ತೀಚಿನ ಈ ಯುವಜನತೆಗೆ ಕಲೆಗೆ ಬರಲಿಕ್ಕೆ ಅಥವಾ ಕಲೆ ಕುರಿತು ಏನು ಹೇಳ್ತೀವಿ ಸರ್?
ಇದು ಕಲೆ ಅನ್ನುವಂಥದ್ದು ಲಲಿತ ಕಲೆಗಳು, ಅದರಲ್ಲಿ ದುಃಖ ಇಲ್ಲದೆ ಸಂತೋಷವನ್ನು ಹಂಚುವಂಥ ಕಲೆ ಇದು.
ಹೌದು. ಹ್ಞೂ.
ದುಃಖ ಇಲ್ಲದೆ ಕಲಿಯುವಂಥ ಒಂದು ಇದು ಮಾಧ್ಯಮ ಇದು.
ಹ್ಞೂ.
ಸೊ ಇಲ್ಲಿ ಬಹಳಷ್ಟು ಆನಂದ ಇದೆ. ನಮಗೆ ದುಡ್ಡು ಕೊಡುವಂತಹ ಆನಂದ ಇಲ್ಲಿ ಅದಕ್ಕಿಂತ ಅಪರಿಮಿತವಾದಂತಹ ಆನಂದ ಕಲೆಯಲ್ಲಿ ಸಿಗ್ತದೆ. ಸೊ ಮನೋ ಉಲ್ಲಾಸ, ಆ ನೆಮ್ಮದಿ, ಮಾನಸಿಕ ಸ್ವಾಸ್ಥ್ಯ ಇದೆಲ್ಲ ಬರಬೇಕು ಅಂದ್ರೆ ಮನುಷ್ಯ ಒಂದಿಲ್ಲ ಒಂದು ಕಲೆಯನ್ನು ಅನುಸರಿಸಬೇಕು.
ಹ್ಞೂ. ಹ್ಞೂ.
ನನಗೆ ಯಾವುದು ಆಸಕ್ತಿ ಇದೆ, ಯಾವುದರಲ್ಲಿ ಆಸಕ್ತಿ ಇದೆ ಅದರ ಮೂಲಕ ಆಳವಾಗಿ ಅದರ ಅಧ್ಯಯನ ಮಾಡುವುದರ ಮೂಲಕ ಒಂದು ಕಲೆಯನ್ನಾದರೂ ರೂಢಿಸಿಕೊಂಡಲ್ಲಿ ನಮ್ಮ ಅವಿರತವಾದಂತಹ ಯಾಂತ್ರಿಕ ಬದುಕಿನಲ್ಲಿ ಈ ಕಲೆಯ ಆಸ್ವಾದನೆ ಮೂಲಕ ನಮ್ಮ ನೆಮ್ಮದಿಯನ್ನು ನಾವು ಪಡ್ಕೋಬಹುದು, ಆ ಸಂತೋಷದಿಂದ ಇರಬಹುದು ಅನ್ನುವಂಥ ಮಾತನ್ನು ಹೇಳ್ತೀನಿ.
ಹ್ಞೂ. ನೆಮ್ಮದಿಯನ್ನು ಅನ್ನುವಂಥದ್ದು
ಇದು ಆಯುಷ್ಯ ಕೂಡ ಹೆಚ್ಚು ಮಾಡ್ತದೆ, ನಮ್ಮ ಮಾನಸಿಕ ಮತ್ತು ದೈಹಿಕ ಎಲ್ಲ ದೃಷ್ಟಿಕೋನಗಳಿಂದ, ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ ಎಲ್ಲದರ ಮೂಲಕ ಇದು ನಮಗೆ ಸಂತೋಷವನ್ನು ಕೊಡಬಲ್ಲಂಥ ಕಲೆ.
ಹೆಚ್ಚು ಮಾಡುವಂಥದ್ದು.
ಸೊ ಹಾಗಾಗಿ ಇಂದಿನ ಯುವಜನತೆ, ಅದರಲ್ಲಿ ವಿದ್ಯಾರ್ಥಿಗಳು ಬರೀ ಪುಸ್ತಕದ ಹುಳುಗಳಾಗದೆ ಒಂದು ಸ್ವಲ್ಪ ಹೊರಗಡೆ ಪ್ರಪಂಚ, ಒಂದು ಕಲೆ, ನಮ್ಮ ಸಂಸ್ಕೃತಿ, TV, ಮೊಬೈಲು, ಕಂಪ್ಯೂಟರ್ ಬಿಟ್ಟು ಒಂದು ಹಾಡುಗಾರಿಕೆ, ಒಂದು ಚಿತ್ರಗಾರಿಕೆ, ಏನಾದರೂ ಕಾರ್ಟೂನ್ಸ್ ಬರೀರಿ, ನಿಮಗೆ ಏನು ತಿಳಿತದ ಅದನ್ನು ಮಾಡಿದ್ರಿ ಅಂದರೆ ಅದರಲ್ಲಿ ಅಂತೂ ಸಂತೋಷ ಎಲ್ಲೂ ಸಿಗೋದಿಲ್ಲ.
ಟಿವಿ ಕಂಪ್ಯೂಟರ್ ಬಿಟ್ಟು ಹೊರಗೆ ಬರಲಿಕ್ಕೆ, ಮೊಬೈಲ್ ಬಿಟ್ಟು ಹೊರಗೆ ಬಿಟ್ಟು ಹೊರಗೆ ಬರಬೇಕು. ಈಗ ಮೈಸೂರು ಮತ್ತು ಧಾರವಾಡದಲ್ಲಿ ಚಿತ್ರಸಂತೆ ಅಂತ ಮಾಡ್ತಾರೆ.
ಹಾಗಾಗಿ ಹೌದು,
ಚಿತ್ರನೂ ಪ್ರದರ್ಶನ ಆಗಿರಬೇಕು, ಅಲ್ಲಿ ಅದನ್ನು ಮಾರಾಟಕ್ಕೆ ಅಂಥದ್ದೇನು ವಿಜಯಪುರದಲ್ಲಿ ಆಗಿದ್ದ ಅಥವಾ ಮಾಡುವಂಥ ಯೋಜನೆ
ಮಾರಾಟ ಮಾರಾಟ ಇಲ್ಲಿ ವಿಜಯಪುರದಲ್ಲಿ ಆ ಪ್ರಯತ್ನಗಳು ಇನ್ನೂ ಆಗಿಲ್ಲ. ನಮ್ಮ ಬೆಂಗಳೂರಿನಲ್ಲಿ ಮೊದಲು ಅದು ನಂಜುಂಡರಾವ್ ಅವರು ಚಿತ್ರಕಲಾ ಪರಿಷತ್ನಲ್ಲಿ ಪ್ರಾರಂಭಿಸಿದ್ರು.
ಮಾಡಿ ಚಿತ್ರಸಂತೆ ಅಂತ
ಸೊ ಅದರ ನಂತರ ಮೈಸೂರು, ಧಾರವಾಡ ಇತ್ತೀಚೆಗೆ ನಿಂತಿದೆ.
ಧಾರವಾಡದಲ್ಲಿ ಬಂದು ನಿಂತು ಬಿಡ್ತದೆ.
ಸೊ ಇಲ್ಲಿ ಆ ಒಂದು ಕ್ರೇಜು, ಆ ಒಂದು ಟೇಸ್ಟು ಇನ್ನೂ ನಮ್ಮ ವಿಜಯಪುರ ಜನರಲ್ಲಿ ಕಲೆಯ ಬಗ್ಗೆ ಆಸ್ವಾದನೆ ಮಾಡೋದು. ಯಾಕಂತಂದರೆ ಇಂತಹ ಸಂದರ್ಭಗಳು ಅವರ ಹತ್ರ ಹೋಗಬೇಕಾಗಿದೆ. ಮೇಲಿಂದ ಮೇಲೆ ನಮ್ಮ ಕಲಾ ಗ್ಯಾಲರಿ, ಇತ್ತೀಚೆಗೆ ಗೌರ್ಮೆಂಟ್ ಕಲಾ ಗ್ಯಾಲರಿ ಮಾಡಿದ್ದೀವಿ.
ಮಾಡಿದ್ರು ಪ್ರವಾಸ.
ಸೊ ಅಲ್ಲಿ ಪ್ರವಾಸೋದ್ಯಮ ಇಲಾಖೆ ಅಡಿಯಲ್ಲಿ ಅಲ್ಲಿಯೂ ಪ್ರದರ್ಶನಗಳು ನಡೀತಾ ಇರ್ತವೆ. ಸಾಕಷ್ಟು ಜನರು ಅಲ್ಲಿ ಪ್ರೇಕ್ಷಕರು ಬಂದು ನೋಡ್ತಾರೆ. ಆದರೂ ಕೂಡ ಇನ್ನೂ ಹೆಚ್ಚೆಚ್ಚು ಚಟುವಟಿಕೆಗಳು ನಮ್ಮ ಎಲ್ಲ ಜಿಲ್ಲಾ ಆಡಳಿತದಿಂದಾಗಲಿ, ಸಂಘ ಸಂಸ್ಥೆಗಳಿಂದಾಗಲಿ ಇಂಥ ಕಾರ್ಯಕ್ರಮಗಳು ಹಾಕಿಕೊಳ್ಳೋದರ ಮೂಲಕ ಒಂದು ಕಲಾತ್ಮಕ ವಾತಾವರಣವನ್ನು ಬೆಳೆಸಲಿಕ್ಕೆ ನಾವು ಸಾಧ್ಯ ಅದ. ಆ ನಿಟ್ಟಿನಲ್ಲಿ ನಾವು ಅವಿರತವಾದಂಥ ಶ್ರಮ ಹಾಕ್ತಾ ಇದ್ದೀವಿ. ಈ ಕಲಾ ಗ್ಯಾಲರಿ ಆದರೂ ಕೂಡ ಸಾರ್ವಜನಿಕರು ಭಾಳಷ್ಟು ಜನ ಇಲ್ಲಿ ಹೊರಗಿನಿಂದ ಬಂದರೆ ಈ ಕಲಾ ಗ್ಯಾಲರಿ ನೋಡ್ಲಿಕ್ಕೆ ಬರ್ತಾರೆ, ಭಾಳ ಖುಷಿ ಆಗುತ್ತೆ ನಮಗೆ.
ನೋಡ್ಬೋದು. ನಮಸ್ಕಾರ ಸರ್.
ನಮಸ್ತೆ.
ಇದುವರೆಗೆ ತಾವು ನಮ್ಮ History by Anand Kulkarni YouTube ಚಾನಲ್ಗೆ ತಮ್ಮ ಕಲೆಯ ಬದುಕಿನ ನಡೆದು ಬಂದ ದಾರಿಯನ್ನು ಕುರಿತು ಹೇಳಿದರೆ, ಯುವಕರು ಕೂಡ ಇಲ್ಲಿ ಬರಬೇಕು, ನೆಮ್ಮದಿಗಾಗಿ ಕಲೆ ಅಂತ ಅನ್ನೋದು, ಕಲೆಯ ಮುಖ್ಯ ಉದ್ದೇಶ ಆತ್ಮತೃಪ್ತಿ, ನೆಮ್ಮದಿ ಅನ್ನುವಂಥದ್ದನ್ನು ಹೇಳಿಕೊಟ್ಟಿದ್ದಕ್ಕಾಗಿ ತಮಗೆ ಅನಂತ ಅನಂತ ವಂದನೆಗಳು.
ಹೌದು, ಸಂತೋಷ.
ನಮಸ್ಕಾರ.
ಅನಾವರಣ ಮಾಡುವಂಥ ನಿಟ್ಟಿನಲ್ಲಿ ಮಾಡಿರುವಂಥ ಇದೊಂದು ಪ್ರಯತ್ನದಲ್ಲಿ ನಾನು ಕೂಡ ತಮಗೆಲ್ಲ ಆಭಾರಿಯಾಗಿದ್ದೇನೆ.